ಈ ಹುಚ್ಚರ ಸಮಾಜದಲ್ಲಿ ನಾನು ಕರುಣಾಪತಿಯಾಗಿ ಜೀವನವನ್ನು ಎಂಜಾಯವಾಗಿ ಕಳೆಯಬೇಕಾದರೆ ಲಪಂಗನಾಗಿ, ಮಹಾಲಪಂಗನಾಗಿ, ಸುಳ್ಳರಿಗೆ ಸಾವಿರ ಸುಳ್ಳಿನ ಸರ್ದಾರನಾಗಿ, ಪುಡಾರಿಗಳಿಗೆ ಪುಂಡ ಪ್ರಚಂಡನಾಗಿ, ನನ್ನ ನನ್ನ ಚಾಣಕ್ಷತನದ ನಟನೆಯಿಂದ ಈ ಜಗದಲ್ಲಿ ಕರಡೋಪತಿಯಾಗಿ ಮೆರೆಯುವುದು ನನಗೆ ಗೊತ್ತು.
MLA Devendra, ನೀನೊಬ್ಬ ರಾಜಕಾರಣಿಗಳಿಗೆ ಪುಂಡರ ಗಂಡನಾಗಿ ಸತ್ಯದ ಸರ್ಕಾರವನ್ನು ಅನ್ಯಾಯದ ಬೆಂಕಿಯಿಂದ ಸುಡುತ್ತಾ ರೈತರಿಗೆ, ಜನಪ್ರತಿನಿಧಿಗಳಿಗೆ ಸಜ್ಜನತರ ಪೋಚ್ ಕೊಟ್ಟುತ್ತಾ ಈ ರಾಜಕೀಯ ಎಂಬ ಹೊಲ ಸಮುದ್ರದಲ್ಲಿ ಈಜಾಡುತ್ತೀಯಲ್ಲ, ನಿನ್ನ ಕೈ ಸೋಲುವರೆಗೆ ಈಜಾಡ. ರೈತನ ಮಕ್ಕಳ ಬದುಕಿನಲ್ಲಿ ನೀನಾಡುತ್ತಿರೋ ತಾಯಿ ಗಂಡ ನಾಟಕದ ಒಂದೊಂದು ಅಧ್ಯಾಯವನ್ನು ನಾನೇ ಬರೆದು ಅದರಲ್ಲಿ ನಾನೇ ಖಳನಾಯಕನಂತೆ ನಟಿಸಿ ನೀನು ಅನ್ಯಾಯದಿಂದ ಗಳಿಸಿದ ಆರಂತಸ್ತಿನ ಅರಮನೆಗೆ ಬಾಂಬ್ ಬಿಡಿಸಿ ನಿನ್ನ ಹಣ ಬಂಗಾರವನ್ನು ಎತ್ತಿ ಹಾಕಿಕೊಂಡು ದುಬಾಯಿಗೆ ಹೋಗದಿದ್ದರೆ ಮೇರಾ ನಾಮ್, ಮೇರಾ ನಾಮ್ ನಾಗೇಂದ್ರನೇ ಅಲ್ಲ. ದೇವೇಂದ್ರ, ನಿನಗೇನು ಗೊತ್ತು? ನಾನೇ ನಿನ್ನ ಸರಿಯಾದ ಮಿಂಡ. ಈಗಲೇ, ಈಗಲೇ ಬರ್ತೀನಿ ನಿನ್ನ ಕರ್ಮದ ಅಂತಪುರಕ್ಕೆ.